ನಮಸ್ಕಾರ ಎಲ್ಲಕ್ಕೂ, ನೀವು ಕೆಲಕ್ಕೂ ನಂಗಳ ಹವ್ಯಕ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಅರಬೈಲ್ನಲ್ಲಿರುವ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಇದ್ದೆ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ದೇವಸ್ಥಾನದಲ್ಲಿ ಜಾತ್ರೆನೂ ಇದ್ದು. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಿಂಗ ಇನ್ನು ನಂಗಳ ಹವ್ಯಕ ಲೋಕ ಚಾನಲಿಗೆ ಹೊಸಬರಾಗಿದ್ರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ದೇವಸ್ಥಾನದ ವಿಡಿಯೋದೊಂದಿಗೆ ದೇವಸ್ಥಾನದ ಬಗ್ಗೆ ಅರ್ಚಕರಿಂದ ವಿಶೇಷವಾದ ಮಾಹಿತಿ ಕೂಡ ಇದ್ದು.
ಉತ್ತರ ಕನ್ನಡದ ಪ್ರಸಿದ್ಧ ಪುರಾಣ ಪ್ರಸಿದ್ಧ ಪುರಾತನ ದೇವಾಲಯಗಳಲ್ಲಿ ಈ ಒಂದು ಅರಬೈಲ ಮಾರುತಿ ದೇವಸ್ಥಾನವು ಒಂದು.
ಇದು ಅರಬೈಲ್ನ ಮಾರುತಿ ದೇವಸ್ಥಾನದ ಹೊರಗಿನ ನೋಟ. ಇವತ್ತು ಹನುಮ ಜಯಂತಿಯ ಪ್ರಯುಕ್ತ ದೇವಸ್ಥಾನದಲ್ಲಿ ಜಾತ್ರೆ ಇದ್ದು, ಅದಕ್ಕಾಗಿ ದೇವಸ್ಥಾನದ ಮುಂದೆ ಚಪ್ಪರವನ್ನು ಹಾಕಿ ಹಾಗೂ ತಳಿರು ತೋರಣ ಹೂಮಾಲೆಗಳಿಂದ ಅಲಂಕಾರವನ್ನ ಮಾಡಿದ್ದ. ದೇವಸ್ಥಾನದ ಮುಂದೆ ಇಷ್ಟು ದೊಡ್ಡದಾಗಿರುವಂತ ಜಾಗ ಇದ್ದು, ಸಂಜೆ ಇಲ್ಲಿ ನಾಟಕ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇದ್ದು, ಅದಕ್ಕಾಗಿ ಇಲ್ಲಿ ಈಗಾಗಲೇ ತಯಾರಿಯನ್ನ ಮಾಡ್ತಾ ಇದ್ದ. ಈಗ ಸಂಜೆ ಸುಮಾರು 5 ಗಂಟೆ ಐದು. ಈಗಾಗಲೇ ಇಲ್ಲಿ ಜಾತ್ರೆಗೆ ಅಂಗಡಿಗಳನ್ನು ಕೂಡ ಹಾಕಿದ್ದ. ಇದು ದೇವಸ್ಥಾನದ ಮುಂದಿನ ನೋಟ. ದೇವಸ್ಥಾನದ ಮುಂದೆ ಈ ರೀತಿಯಾದ ಸುಂದರವಾದ ಕಲಾಕೃತಿಗಳನ್ನ ನಿರ್ಮಾಣ ಮಾಡಿದ್ದ. ಇದು ಇಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದು ಹೇಳಿ ನೋಡಿ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್.
ಇದು ದೇವಸ್ಥಾನದಿಂದ ಹೊರಗಿನ ನೋಟ. ರಾಷ್ಟ್ರೀಯ ಹೆದ್ದಾರಿಯು ದೇವಸ್ಥಾನದ ಮುಂದೆ ಇಷ್ಟು ಹತ್ತಿರದಲ್ಲೇ ಇದ್ದು. ಇದು ದೇವಸ್ಥಾನದ ಮುಖ್ಯ ದ್ವಾರ. ಇದನ್ನು ಕೂಡ ಹೂ ಮತ್ತು ತೋರಣಗಳಿಂದ ಸಿಂಗಾರ ಮಾಡಿದ್ದ. ಈ ಮುಖ್ಯ ದ್ವಾರದಿಂದ ಒಳಗೆ ಹೋದರೆ ವಿಶಾಲವಾದಂತಹ ಒಳಾಂಗಣ ಇದ್ದು, ಇಲ್ಲಿ ಎಷ್ಟು ದೊಡ್ಡ ಜಾಗ ಇದ್ದು ಹೇಳಿ ನೋಡಿ. ಇದೇ ನಮ್ಮ ಶ್ರೀ ಮಾರುತಿ ದೇವರ ಗರ್ಭಗುಡಿ. ಇಲ್ಲಿ ಶ್ರೀ ಮಾರುತಿ ದೇವರು ವಿರಾಜಮಾನರಾಗಿದ್ದಾರೆ. ಮಂದಿರದ ಪ್ರಧಾನ ಬಾಗಿಲನ್ನು ಹಾಗೂ ಗರ್ಭಗುಡಿಯನ್ನು ಸಹ ಸುಂದರವಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದ. ಮಂದಿರದ ಪ್ರಧಾನ ದ್ವಾರವು ಸ್ವರ್ಣದ್ವಾರವೋ ಎಂಬಂತೆ ಸಿಂಗಾರಗೊಂಡಿದೆ. ಶ್ರೀದೇವರ ಪೀಠವನ್ನ ಬೆಳ್ಳಿಯ ಕವಚ ಹಾಗೂ ಹೂಮಾಲೆಗಳಿಂದ ಸುಂದರವಾಗಿ ಅಲಂಕಾರ ಮಾಡಿದ್ದ. ಜೊತೆಗೆ ಸುಂದರವಾಗಿ ಹೊಳೆಯುವಂತ ವಿದ್ಯುತ್ ದೀಪ ಅಲಂಕಾರವನ್ನು ಕೂಡ ಮಾಡಿದ್ದ.
ಅನೇಕ ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನದ ಸ್ಥಾಪನೆ ಅಂತ ಆಗಿದೆ. ಕಳೆದ ಅನೇಕ ವರ್ಷಗಳಿಂದ ಸಾವಿರಾರು ಭಕ್ತರು ಇಲ್ಲಿ ಆರಾಧನೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಪಡೆದುಕೊಂಡಂತಹ ಐತಿಹ್ಯಗಳು ಇದೆ.
ಇದು ದೇವರ ಮುಂದಿರುವಂತಹ ಕಾಣಿಕೆಯ ಡಬ್ಬಿ. ಜೊತೆಗೆ ಇಲ್ಲಿ ದೇವರ ಭಂಡಾರ ಹಾಗೂ ಪ್ರಸಾದವನ್ನು ಕೂಡ ಇಟ್ಟಿದ್ದ. ಇಲ್ಲಿ ಇವರು ಭಕ್ತರು ತಂದಂತಹ ಕಾಯಿಯನ್ನ ಒಡೆದು ಪ್ರಸಾದವನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು.
ಈಗ ಸಂಜೆ ಸುಮಾರು 5 ಗಂಟೆ ಆಗಿದ್ರಿಂದ ಈಗ ಭಕ್ತರು ಸ್ವಲ್ಪ ಕಡಿಮೆ ಇದ್ದಾರೆ. ರಾತ್ರಿಯ ಮಹಾಮಂಗಳಾರತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇಳೆ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಸೇರ್ತಾರೆ. ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳು ಇಲ್ಲಿ ದೇವರಿಗೆ ದೀಪವನ್ನ ಹಚ್ಚುತ್ತಾರೆ.
ಕಳೆದ ಅನೇಕ ವರ್ಷಗಳಿಂದ ಸಾವಿರಾರು ಭಕ್ತರು ಇಲ್ಲಿ ಆರಾಧನೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಪಡೆದುಕೊಂಡಂತಹ ಐತಿಹ್ಯಗಳು ಇದೆ.
ಶ್ರೀದೇವರ ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುವಂತೆ ಈ ರೀತಿಯಾಗಿ ಜಾಗ ಇದ್ದು, ಇಲ್ಲಿ ಯಾವುದೇ ಕಡೆಯಿಂದ ಬಿಸಿಲು ಅಥವಾ ಮಳೆ ಹನಿಯೂ ತಾಗದಂತೆ ಈ ರೀತಿಯಾದಂತಹ ಮೇಲ್ಛಾವಣಿಯನ್ನ ಮಾಡಿದ್ದ. ದೇವಸ್ಥಾನದ ಮೇಲಿನ ಭಾಗಕ್ಕೆ ಹೋಗಲು ಇಲ್ಲಿ ಏಣಿ ಕೂಡ ಇದ್ದು, ಹತ್ತಿರದಲ್ಲೇ ಅರ್ಚಕರ ಮನೆ ಕೂಡ ಇದ್ದು, ಗರ್ಭಗುಡಿಯ ಎರಡೂ ಕಡೆಗಳಲ್ಲಿ ಒಂದೊಂದು ಕೋಣೆ ಕೂಡ ಇದ್ದು. ಶ್ರೀದೇವರ ಗರ್ಭಗುಡಿಯ ಸುತ್ತಲೂ ರಾಮಾಯಣದ ಕೆಲವು ಸನ್ನಿವೇಶಗಳನ್ನ ಸುಂದರವಾಗಿ ಚಿತ್ರಿಸಲಾಗಿದೆ. ಇಲ್ಲಿ ಒಂದು ಕಡೆ ವಿಷ್ಣುವಿನ ವಾಹನ ಗರುಡ ಹಾಗೂ ಒಂದು ಕಡೆ ರಾಮಭಕ್ತ ಹನುಮಂತನೊಂದಿಗೆ ಶ್ರೀ ಶ್ರೀರಾಮಚಂದ್ರ ಹಾಗೂ ಸೀತಾಮಾತೆಯನ್ನ ಚಿತ್ರಿಸಲಾಗಿದೆ. ಇನ್ನೊಂದು ಕಡೆ ವನವಾಸದಲ್ಲಿರುವಂತಹ ಸೀತಾಮಾತೆಯು ಸ್ವರ್ಣ ಜಿಂಕೆಯನ್ನು ತೋರಿಸುತ್ತಿರುವುದನ್ನು ಬಿಂಬಿಸಲಾಗಿದೆ. ಇಲ್ಲಿ ರಾವಣನು ಸಾಧುವಿನ ವೇಷದಲ್ಲಿ ಭಿಕ್ಷಾಯಾಚನೆ ಮಾಡಿದಾಗ ಸೀತಾಮಾತೆಯು ಭಿಕ್ಷೆಯನ್ನು ನೀಡುತ್ತಿರುವುದನ್ನು ಬಿಂಬಿಸಲಾಗಿದೆ. ಇಲ್ಲಿ ರಾವಣನು ತನ್ನ ಪುಷ್ಪಕ ವಿಮಾನದಲ್ಲಿ ಸೀತಾಮಾತೆಯನ್ನು ಹೊತ್ತೊಯ್ಯುವಾಗ ಎದುರಿಗೆ ಬಂದ ಜಟಾಯುವನ್ನು ಚಿತ್ರಿಸಲಾಗಿದೆ. ಇಲ್ಲಿ ಅಶೋಕವನದಲ್ಲಿರುವಂತಹ ಸೀತಾಮಾತೆಯು ತನ್ನ ಗುರುತಿಗಾಗಿ ತನ್ನ ಚೂಡಾಮಣಿಯನ್ನು ರಾಮಭಕ್ತ ಹನುಮಂತನಿಗೆ ನೀಡುತ್ತಿರುವುದನ್ನು ಚಿತ್ರಿಸಲಾಗಿದೆ. ಇಲ್ಲಿ ರಾಮಭಕ್ತ ಹನುಮಂತ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯಿಂದ ಇಡೀ ಲಂಕಾಪಟ್ಟಣಕ್ಕೆ ಬೆಂಕಿ ಹಚ್ಚಿದ ಸನ್ನಿವೇಶವನ್ನ ಚಿತ್ರಿಸಲಾಗಿದೆ. ಇಲ್ಲಿ ಧ್ಯಾನಸ್ಥನಾಗಿರುವ ಶ್ರೀ ಹನುಮಂತನನ್ನ ಚಿತ್ರಿಸಲಾಗಿದೆ. ಈ ಎಲ್ಲ ಚಿತ್ರಣವನ್ನ ದರ್ಶಿಸುತ್ತಾ ಗರ್ಭಗುಡಿಯ ಪ್ರದಕ್ಷಿಣೆಯನ್ನ ಹಾಕಬಹುದು. ಇದು ದೇವಸ್ಥಾನದ ಮೇಲಿನ ಜಾಗ. ಇಲ್ಲೇ ಕೆಳಗಡೆ ಒಂದು ಕೋಣೆ ಇದ್ದು, ಇಲ್ಲಿ ಕಾಣ್ತಾ ಇರೋದೇ ಗರ್ಭಗುಡಿಯ ಗೋಪುರ. ಇಲ್ಲಿ ಒಂದು ಪಂಚಮುಖಿ ಆಂಜನೇಯನ ಫೋಟೋ ಕೂಡ ಇದ್ದು, ಜೊತೆಗೆ ಇಲ್ಲಿರುವುದೇ ಶ್ರೀದೇವರ ಪಲ್ಲಕ್ಕಿ. ಇಲ್ಲಿ ಒಂದು ದೊಡ್ಡದಾಗಿರುವಂತಹ ಹನುಮಾನ್ ಚಾಲೀಸ ಬೋರ್ಡ್ ಇದ್ದು, ಇವತ್ತು ಜಾತ್ರೆಯ ಪ್ರಯುಕ್ತ ಸವಾಲುಗಳನ್ನ ಮಾಡಲು ಭಕ್ತರು ತಂದಿರುವಂತಹ ವಸ್ತುಗಳನ್ನ ಇಲ್ಲಿಟ್ಟಿದ್ದ.
ಇಲ್ಲಿ ಅನೇಕ ಬಗೆಯ ಹಣ್ಣು, ಕಾಯಿ, ತರಕಾರಿ ಎಲ್ಲ ಇದ್ದು. ಇಷ್ಟೊತ್ತು ಅರಬೈಲ್ನ ಶ್ರೀ ಮಾರುತಿ ದೇವಸ್ಥಾನ ಹೇಗಿದೆ ಎಂದು ನೋಡಿ ಆಯಿತು. ಈಗ ದೇವಸ್ಥಾನದ ಬಗೆಗಿನ ವಿಶೇಷ ಮಾಹಿತಿಗಳನ್ನ ಅರ್ಚಕರಾಗಿರುವಂತಹ ಶ್ರೀ ಗಣಪತಿ ಭಟ್ರಿಂದ ತಿಳಿಯೋಣ.
ಉತ್ತರ ಕನ್ನಡದ ಪ್ರಸಿದ್ಧ ಪುರಾಣ ಪ್ರಸಿದ್ಧ ಪುರಾತನ ದೇವಾಲಯಗಳಲ್ಲಿ ಈ ಒಂದು ಅರಬೈಲ ಮಾರುತಿ ದೇವಸ್ಥಾನವು ಒಂದು. ಈ ಒಂದು ದೇವಸ್ಥಾನದ ವೈಶಿಷ್ಟ್ಯ ಅಂತಂದರೆ, ಪುರಾತನ ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಸ್ಥಳದಲ್ಲಿ ವಿಶ್ರಾಂತಿಯನ್ನು ಮಾಡಿದ್ದ ಎನ್ನುವಂತಹ ಪ್ರಾಜ್ಞರ ಅಭಿಮತದಂತೆ ಅದಕ್ಕೆ ಒಂದು ಪೂರಕವಾಗಿ ಇಲ್ಲಿ ಅನೇಕ ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನದ ಸ್ಥಾಪನೆ ಅಂತ ಆಗಿದೆ. ಕಳೆದ ಅನೇಕ ವರ್ಷಗಳಿಂದ ಸಾವಿರಾರು ಭಕ್ತರು ಇಲ್ಲಿ ಆರಾಧನೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಪಡೆದುಕೊಂಡಂತಹ ಐತಿಹ್ಯಗಳು ಇದೆ. ವಿಶೇಷವಾಗಿ ಕಲಿಯುಗದಲ್ಲಿ ಆಂಜನೇಯ ಎನ್ನುವಂತಹವನು ವಿಶೇಷ ಫಲದಾಯಕ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್. ಕೇವಲ ಸ್ಮರಣ ಮಾತ್ರದಿಂದ ಆಂಜನೇಯ ಅನುಗ್ರಹ ಪ್ರಾಪ್ತವಾಗ್ತದೆ ಎನ್ನುವಂತಹದ್ದು. ಅದರಂತೆ ಬುದ್ಧಿ, ಬಲ, ಯಶಸ್ಸು, ಕೀರ್ತಿ, ಉದ್ಯೋಗದಲ್ಲಿ ಯಶಸ್ಸು ಹಾಗೂ ಧೈರ್ಯ, ಇನ್ನು ಅನೇಕ ವಿಧವಾದಂತಹ ಈ ಒಂದು ವ್ಯಾವಹಾರಿಕವಾದಂತಹ ಸಂಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ವಿಶೇಷವಾಗಿ ಹನುಮಂತನ ಮಾರುತಿಯ ಆರಾಧನೆಯನ್ನು ಮಾಡುವಂತಹದ್ದು ನಾವು ನಡೆದುಕೊಂಡು ಬಂದಂತಹ ಸಂಪ್ರದಾಯ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಈ ಒಂದು ಸ್ಥಳದಲ್ಲಿ ಈ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನದಿಂದ ಮಾರುತಿಯ ಅನುಗ್ರಹದಿಂದ ಅನೇಕ ಭಕ್ತಾದಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿ ಸತ್ಫಲವನ್ನು ಪಡೆದಂತಹ ಕುರುಹುಗಳು ನಮಗೆ ಗೋಚರವಾಗ್ತದೆ. ಅದೇ ರೀತಿಯಲ್ಲಿ ಚೈತ್ರ ಶುದ್ಧ ಹುಣ್ಣಿಮೆಯ ದಿನ ಹನುಮ ಜಯಂತಿ. ಇಲ್ಲಿಂದ ಅರಬೈಲಿನಿಂದ ಪ್ರಾತಃ ಕಾಲದಲ್ಲಿ ಸುತ್ತಮುತ್ತಲಿನ ಅರಬೈಲು, ಕೊಡ್ಲಗದ್ದೆ, ಶೌಕಾರು ಹಾಗೂ ಗುಳ್ಳಾಪುರ ಗ್ರಾಮಗಳಿಂದ ಬಂದಂತಹ ಭಕ್ತರು ರಾಮನಗುಳಿಯ ರಾಮಪಾದುಕಾ ದೇವಸ್ಥಾನದವರೆಗೆ ನೂರಾರು ಭಕ್ತರು ಪಾದಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಹನುಮನಿಂದ ರಾಮನೆಡೆಗೆ ಎನ್ನುವ ಈ ಒಂದು ಸಂಪ್ರದಾಯ ಅನೇಕ ವರ್ಷಗಳಿಂದ ನಡೀತಾ ಇದೆ. ಎಲ್ಲ ಸದ್ಭಕ್ತರಲ್ಲಿ ಸಾಮರಸ್ಯ ಹಾಗೂ ನಾವೆಲ್ಲ ಒಂದು ಹಿಂದೂ ಎನ್ನುವಂತಹ ಒಂದು ಒಗ್ಗಟ್ಟಿನ ವ್ಯಾವಹಾರಿಕವಾದಂತಹ ಪ್ರತೀತಿಯು ಇಲ್ಲಿ ಉಂಟಾಗ್ತದೆ. ಅದೇ ರೀತಿಯಲ್ಲಿ ಈ ಒಂದು ಹನುಮ ಜಯಂತಿಯ ದಿವಸ ಪ್ರಾತಃ ಕಾಲದಲ್ಲಿ ಮಾರುತಿ ಮೂಲಮಂತ್ರ ಹವನ ಹಾಗೂ ಮಾರುತಿಯಲ್ಲಿ ವಿಶೇಷವಾದಂತಹ ಪಂಚಾಮೃತ, ಏಕಾದಶ ರುದ್ರ, ಮಾರುತಿ ಮೂಲಮಂತ್ರ ಹವನ ಎಲ್ಲ ಸೇವೆಗಳು ಈ ಒಂದು ಹನುಮ ಜಯಂತಿಯಂದು ಪ್ರಾರಂಭವಾಗಿ ಬೆಳಿಗ್ಗೆ ಮಧ್ಯಾಹ್ನದ ಪರ್ಯಂತರವಾಗಿ ನಡೀತದೆ ಪೂಜೆ. ಅನೇಕ ಭಕ್ತಾದಿಗಳು ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ಬಂದು ಈ ಮಾರುತಿ ಅನುಗ್ರಹವನ್ನು ಪಡೆದು ಕೃತಾರ್ಥರಾಗ್ತಾರೆ. ಅದೇ ರೀತಿಯಲ್ಲಿ ಅನೇಕ ಒಂದು ಸಂಪ್ರದಾಯದಂತೆ ಇಲ್ಲಿ ವಿಶೇಷವಾಗಿ ಈ ಒಂದು ಸಂತಾನದ ಸಮಸ್ಯೆ ಇದ್ದಂಥವರು ವಿಶೇಷವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿ ಸತ್ಫಲಗಳನ್ನು ಪಡೆದಂತಹ ಒಂದು ಕುರುಹುಗಳು ನಮಗೆ ಗೋಚರವಾಗ್ತದೆ. ಹಾಗೆ ಇದೆಲ್ಲ ಸುತ್ತಮುತ್ತಲಿನ ಗ್ರಾಮವಲ್ಲದೆ ಎಲ್ಲ ಉತ್ತರ ಕನ್ನಡದ ಅನೇಕ ವಿಧವಾದಂತಹ ಭಕ್ತರು ಇಲ್ಲಿ ಬಂದು ಪೂಜೆಯನ್ನು ನೆರವೇರಿಸಿ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಫಲಗಳನ್ನು ಪಡೆದುಕೊಂಡು ಹೋದಂತಹ ಒಂದು ಪ್ರತೀತಿಯು ನಮಗೆ ಇಲ್ಲಿ ಗೋಚರವಾಗ್ತದೆ. ಅದೇ ರೀತಿಯಲ್ಲಿ ಪ್ರಸಿದ್ಧವಾದಂತಹ ಇವತ್ತಿನ ಹನುಮ ಜಯಂತಿ ಚೈತ್ರ ಶುದ್ಧ ಹುಣ್ಣಿಮೆಯ ಈ ಒಂದು ಹನುಮ ಜಯಂತಿಯಂದು ಅನೇಕ ವಿಧವಾದಂತಹ ಭಕ್ತರು ಬಂದು ಪೂಜಾದಿ ಕೈಂಕರ್ಯಗಳನ್ನು ಕೈಗೊಂಡು ಇಲ್ಲಿ ಅನೇಕ ವಿಧವಾದಂತಹ ಸೇವೆಗಳನ್ನು ನಡೆಸಿ ಕೃತಾರ್ಥರಾಗ್ತಾರೆ. ಇದು ಹನುಮ ಜಯಂತಿಯಲ್ಲಿ ಇಲ್ಲಿ ಮಾಡ್ತಕ್ಕಂತಹ ಉತ್ಸವ. ಅದೇ ರೀತಿಯಲ್ಲಿ ಮಧ್ಯಾಹ್ನ ಕಾಲದಲ್ಲಿ 3 ಗಂಟೆಯ ನಂತರ ಇಲ್ಲಿಂದ ಗುಳ್ಳಾಪದವರೆಗೆ ಪಲ್ಲಕ್ಕಿ ಉತ್ಸವಗಳು ನೆರವೇರುತ್ತವೆ. ಅದೇ ರೀತಿಯಲ್ಲಿ ಎಲ್ಲ ಭಕ್ತರಿಂದ ತೋರಣ ಪೂಜೆಯನ್ನು ನೆರವೇರಿಸಿಕೊಂಡು ಪುನಃ 9 ಗಂಟೆಯವರೆಗೆ ಇಲ್ಲಿ ತೋರಣ ಪೂಜೆಯನ್ನು ಮುಗಿಸಿಕೊಂಡು ಪುನಃ ದೇವಸ್ಥಾನಕ್ಕೆ ಬಂದು ಮಹಾಪೂಜೆ, ಅದೇ ರೀತಿಯಲ್ಲಿ ನಂತರ ದೇವರ ಫಲಾವಳಿ ಸವಾಲು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರುತ್ತದೆ. ಇದು ಹನುಮ ಜಯಂತಿಯಂದು ಇಲ್ಲಿ ಇರ್ತಕ್ಕಂತಹ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು.
ಕೇಳಿದ್ರಲ್ಲ, ಈ ರೀತಿಯಾಗಿದೆ ನಮ್ಮ ಶ್ರೀ ಮಾರುತಿ ದೇವಸ್ಥಾನದ ಮಹಿಮೆ. ಇನ್ನು ಇಲ್ಲಿ ಹೊರಗಡೆ ರಾತ್ರಿ ಕಾರ್ಯಕ್ರಮದ ತಯಾರಿಯನ್ನ ನಡೆಸ್ತಾ ಇದ್ದ. ರಾತ್ರಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸವಾಲು ಹಾಗೂ ಮಾತು ಬಿದ್ದಿತು ಮೌನ ಗೆದ್ದಿತು ಎಂಬ ನಾಟಕ ಕೂಡ ಇದ್ದು. ಇಲ್ಲಿ ಜಾತ್ರೆಯ ಅಂಗಡಿಗಳು ಇದ್ದು. ಈಗಾಗಲೇ ಬಂದಂತ ಜನರು ಖರೀದಿಗಳನ್ನು ಕೂಡ ಮಾಡ್ತಾ ಇದ್ದು. ನೋಡಿದ್ರಲ್ದ ನಮ್ಮ ಅರಬೈಲ್ನ ಮಾರುತಿಯ ದೇವಸ್ಥಾನ ಹೆಂಗಿದ್ದೋಳಿ, ಜೊತೆಗೆ ಹನುಮ ಜಯಂತಿಯ ಜಾತ್ರೆ ಕೂಡ ಹೆಂಗ್ ನಡೀತೋಳಿ. ಇಷ್ಟೊತ್ತು ವಿಡಿಯೋನ ನಿಂಗೆ ಪೂರ್ತಿಯಾಗಿ ನೋಡಿದ್ದೇಳಿ ಅನ್ಕಂದೆ. ಇದರಿಂದಾಗಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿದಷ್ಟೇ ಖುಷಿಯಾಗಿರ್ತೋಳಿ ಅನ್ಕಂದೆ. ಈಗ ವಿಡಿಯೋ ಹೆಂಗ್ ಅನ್ಸಿತ್ತೋಳಿ ನಿಂಗ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ಜೊತೆಗೆ ನೀವು ಗೊತ್ತಿದ್ದವಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಅವು ವಿಡಿಯೋನ ನೋಡಿ ದೇವರ ದರ್ಶನ ಪಡೀಲಿ. ಜೊತೆಗೆ ನಿಂಗ ಇನ್ನೂ ನಂಗಳ ಹವ್ಯಕ ಲೋಕ ಚಾನಲಿಗೆ ಹೊಸಬರಾಗಿದ್ರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.